ಸೃಷ್ಟಿ ಎಂಬ ನಾಟಕದಲ್ಲಿ ನಾವೆಲ್ಲ ಆತ್ಮಗಳು ದೇಹವೆನ್ನುವ ವೇಷವನ್ನು ಬದಲಿಸುತ್ತಾ ಪಾತ್ರ ಮಾಡುತ್ತಾ ಇದ್ದೇವೆ. ಪರಮಾತ್ಮನ ನೆನಪಿನಿಂದ ದೂರವಿರುವವರೇ ನಿಜವಾದ ವಿಧವೆಯರು ಎಂದು ದಿವಗಿಯ ಶ್ರೀಮದ್ ಭಗವದ್ಗೀತಾ ಪಾಠಶಾಲೆಯ ಸಂಚಾಲಕಿ ಎ.ಆರ್. ಭಾರತಿ ಹೇಳಿದರು.
ಕುಮಟಾ ತಾಲೂಕಿನ ದಿವ್ಗಿಯ ಚೇತನಾ ಸೇವಾ ಸಂಸ್ಥೆಯ ಸಹಕಾರದಲ್ಲಿ ಶ್ರೀ ಮದ್ಭಗವದ್ಗೀತಾ ಪಾಠಶಾಲೆಯ ವತಿಯಿಂದ ದಿವ್ಗಿಯಲ್ಲಿ ನಡೆದ ಅರಿಶಿಣ ಕುಂಕುಮ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮದಲ್ಲಿ ಸಂದೇಶ ನೀಡಿ ಅವರು ಮಾತನಾಡುತ್ತಿದ್ದರು. ಗೃಹಲಕ್ಷ್ಮಿಯರಿಂದ ನಾವೆಲ್ಲರೂ ವರ ಕೊಡುವ ಮಹಾಲಕ್ಷ್ಮಿಯರಾಗಿ ಜಗನ್ಮಾತೆಯರಾಗೋಣ. ಪುನಃ ಈ ಭಾರತವನ್ನ ಸ್ವರ್ಗವನ್ನಾಗಿ ಮಾಡುತ್ತಾ ಶ್ರೀಕೃಷ್ಣನ ರಾಜ್ಯವನ್ನ ತರೋಣ ಎಂದು ಹೇಳಿದರು. ಸಭಾ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರೊಂದಿಗೆ ಉದ್ಘಾಟಿಸಿ ಮಾತನಾಡಿದ ಹಿರಿಯ ವೈದ್ಯರು, ಕಾರವಾರ ಆಯುಷ್ ಇಲಾಖೆಯಲ್ಲಿ ಆಡಳಿತ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಭಾರತಿ ಪಿಬಿ, ಸ್ವಾತಂತ್ರ್ಯದ ಜೊತೆಗೆ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿಕೊಂಡು ಮುನ್ನಡೆಯೋಣ ಎಂದು ಹೇಳುತ್ತಾ ಕಾರ್ಯಕ್ರಮದಲ್ಲಿ ಬಹುದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿದ್ದ ಮಹಿಳೆಯರನ್ನು ಕಂಡು ಹರ್ಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಶ್ರೀ ಸಾಯಿ ಸೇವಾಕರ್ತರಾದ ಕುಮಟಾದ ಶಶಿಕಲಾ ಡಿ ನಾಯ್ಕ್ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಸೌಮ್ಯ ಜಗದೀಶ್ ಭಟ್, ಸೌಮ್ಯ ಲಕ್ಷ್ಮಣ ಅಂಬಿಗ, ವೇದಾ ಧನ್ಯಾನಂದ ದೇಶಭಂಡಾರಿ, ಸುಮನಾ ಶಂಕರಗೌಡ, ಸವಿತಾ ಮಹಾಬಲೇಶ್ವರ ಅಂಬಿಗ ಹಾಗೂ ಸುಧಾ ಗಣೇಶ್ ಮುಕ್ರಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಮಹಾಲಕ್ಷ್ಮಿ ವಿ ಅಂಬಿಗ ಕೊಡ್ಕಣಿ ಇವರ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ಚೇತನಾ ಸೇವಾ ಸಂಸ್ಥೆಯ ಅಧ್ಯಕ್ಷ ಆರ್.ಕೆ. ಅಂಬಿಗ ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದರು. ಕುಮಾರಿ ಅನನ್ಯ ಶಾರ್ವಿ, ಶ್ರೀಶಾ ದೇಶಭಕ್ತಿ ಗೀತೆ ಹಾಡಿದರು. ತುಳಸಿ ಪಿ ಗೌಡ, ಗೀತಾ ಉದಯ ದೇಶಭಂಡಾರಿ, ಗೀತಾ ಅನಿಲ್ ಶಿರೋಡ್ಕರ್, ನಿರ್ಮಲಾ ಜಿ ದೇಶಭಂಡಾರಿ, ಜ್ಯೋತಿ ಎಂ ಅಂಬಿಗ, ಗೀತಾ ತುಕಲೆ, ಸುಧಾ ಎಚ್ ದೇಶಭಂಡಾರಿ, ಕುಮಾರಿ ಪಲ್ಲವಿ ವಿನಾಯಕ ಅಂಬಿಗ, ಸುಷ್ಮಿತಾ ಪಿ ಅಂಬಿಗ, ಚೈತನ್ಯ ಆರ್ ಅಂಬಿಗ, ಮಮತಾ ಎಲ್ ಅಂಬಿಗ ಇನ್ನಿತರರು ಸಹಕರಿಸಿದರು. ಕಾರ್ಯಕ್ರಮದಲ್ಲಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಶೋಭೆ ತರುವುದರಿಂದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿತು. Canara Plus News, Kumta.